ಸಕ್ಕರೆ ಸರಿಯಾಗಿದ್ಯಾ ಅಂತ ನೋಡಿ ಹೇಗಿದೆ ಹ್ಮ್ ತುಂಬಾ ಚೆನ್ನಾಗಿದೆ ಪರವಾಗಿಲ್ಲ ಆಗಾಗ ಪಾರ್ಕು ಡಿಸ್ಕೋ ಅಂತ ಬಿಟ್ಟು ಅಡುಗೆ ಮನೆಗೆ ಹೋಗಿಯಾ ಹ್ಮ್ ಏನ್ ಮಾಡೋಕ್ಕಾಗತ್ತಾ ಅಕ್ಕ ಅಡುಗೆ ಎಲ್ಲ ಕಲೀದಿದ್ರೆ ನೀವು ಮೊನ್ನೆ ಸೊಚ್ಚಕ್ಕಾಗುತ್ತಾ ಏನಂದ್ರೆ ಆ ಏನಿಲ್ಲ ಅಕ್ಕ ಅದು ಯಾಕೆ ಆಗ್ಲಾಗ್ತಿದ್ಯಾ ತುಂಬ ತಿನ್ನೇನು ತಿಕ್ಬಿಟ್ರೆ ನೀವು ಹಾಕ್ಕೊಳಕ್ಕಾಗುತ್ತಾ ಅಯ್ಯೋ ಹುಚ್ಚಿ ಅದು ನನಗಲ್ವೇ ಹುಟ್ಟೋ ಮಗುಗೆ ಮಗುಗ ಮಗು ಎಲ್ಲಿದೆ ಕಣ್ ಕಾಣೋದಿಲ್ವಾ ನಿನ್ಗೆ ನನ್ ಪ್ರೆಗ್ನೆಂಟ್ ಅಂತ ಇಲ್ಲಿದೆ ಹೋಗ್ತಾ ಹೋಗ್ತಾ ನಿಂಗೆ ಎಲ್ಲ ಗೊತ್ತಾಗುತ್ತೆ ಇಲ್ಲ ಇಲ್ಲ ನೀವ್ ನಂಗೆ ಹೇಳಿ ನೋಡು ಸುಚಿ ಹೆಣ್ಣಿನ ಜೀವನದಲ್ಲಿ ಇದೆಲ್ಲ ತುಂಬಾ ಸಹಜ ಕಣೆ ಆಮೇಲೆ ನಿಂಗೆ ಗೊತ್ತಾಗುತ್ತೆ ಅದಕ್ಕೆ ಯಾಕೆ ತಲೆ ತಿಂತ ಇದ್ಯಾ ನೋಡು ನನ್ಗೊಂದು ಚಿಕ್ಕ ಡೌಟ್ ಇತ್ತು ನಕನ್ ಜೋತೆ ಕ್ಲಿಯರ್ ಮಾಡ್ಕೊತಾ ಇದೆ ಬಾರೋ ಕಾಫಿ ಕುಡ್ಕೊಂಡು ಹೋಗೋ ಸ್ನಾನ ಮಾಡ್ಕೊಂಡು ಬರ್ತೀನಿ ಅದಕ್ಕೆ ಓಕೆ ಡಬಲ್ ಪಡೆ ಇನ್ನುಡಿ ಅ ನಿನ್ನರ ಬರಕಳಿದೋ

ನಾನ್ ದಪ್ಪದಾರ ಪೊಲೀಸ್ ಆಫೀಸರ್ ಕಡೆ ಸರಿ ಈ ಪೊಲೀಸ್ ಆಫೀಸರ್ ಅಂದ್ರೆ ಏನಾಯ್ತು ಬಗ್ಗೆ ನೀವ್ ಹೀಗೆಲ್ಲ ಮಾತಾಡ್ಬೋದಾ ಆದ್ರೂ ಒಂದು ಹೆಣ್ಣು ಹುಡುಗಿ ಆಗಿ ಈ ತರ ಸೀದಾ ಬಾತ್ರೂಮ್ ಒಳಗೆ ನುಗ್ಗಿದ್ಯಾ ನಿನ್ ಮಾನ ಮರೆದಿದ್ಯಾ ಹಾಗೆಲ್ಲ ಮಾತಾಡ್ಬೇಡಿ ನಮ್ದು ಬಹಳ ಓಡ್ಸಿಡೋ ಫ್ಯಾಮಿಲಿ ನಮ್ಮಪ್ಪ ಪುರೋಹಿತರ ಆಗಿದ್ರು ಮಾನ ಮರ್ಯಾದೆ ಎಲ್ಲ ನನ್ನ ಚಿಕ್ಕ ವಯಸ್ಸಲ್ಲೇ ತುಂಬಿದ್ದಾರೆ ಇವತ್ತು ಅದೆಲ್ಲ ನನ್ನ ತುಂಬಿ ತುಳುಕ್ತಾ ಇದೆ ಗೊತ್ತಾಗ್ತಾ ಇದೆ ஏன்னா மாத்தாட்டி நானல்ல நீல் ஏனா

ಹುಬ್ಲಿ ಔಟ್ಸ್ಕರ್ಟ್ಸ್ ನಲ್ಲಿರೋ ಎಂ ಎಸ್ ಪಾಟೀಲ್ ನಲ್ಲಿ ಇದ್ದಾನೆ ಅಂತ ಪಕ್ಕ ಇನ್ಫಾರ್ಮೇಶನ್ ಬಂದಿದೆ ಸರ್ ಹೌದಾ ಸರ್ ಈಗಲೇ ಹೋದ್ರೆ ಅವ್ನ ರಿಟರ್ನ್ ಆಗಿ ಇಡ್ಬೋದು ಸರ್ ಓಕೆ ನಾನು ಈಗ ಬರ್ತೀನಿ